ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ NGO Durgeshappa, Chitradurga. ಸ್ನೇಹಿತರೆ, ನಾವು ಭೂಮಿ ಮತ್ತು ವಸತಿ ಹೋರಾಟ ಸಮಿತಿಯ ಸದಸ್ಯರಾಗಿರೋದ್ರಿಂದ ಹೇಳ್ತಾ ಇದ್ದೇವೆ, ನೀವು ಏನಾದರೂ ರಾಜ್ಯದಲ್ಲಿ ಭೂಮಿಗಾಗಿ ಅರ್ಜಿ ಸಲ್ಲಿಸಿ ಫಾರಂ ನಂಬರ್ 50, ಫಾರಂ ನಂಬರ್ 53, ಫಾರಂ number 57ರಲ್ಲಿ ಅರ್ಜಿ ಸಲ್ಲಿಸಿ ಭೂಮಿ ನಮಗೆ ಇವತ್ತಲ್ಲ ನಾಳೆ ಸಿಗುತ್ತೆ ಅಂತ ನೀವು ಮನೆಯಲ್ಲೇ ಕೂತರೆ ನಿಮ್ಮ ಭೂಮಿ ನಿಮಗೆ ಸಿಗೋದು ಗ್ಯಾರಂಟಿ ಇಲ್ಲ. ಯಾಕಂದರೆ ಸ್ನೇಹಿತರೆ, ಇಲ್ಲಿ ಕಾಣ್ಬೋದು ನಮ್ಮ ಹೋರಾಟದ ಒಂದು ಕರಪತ್ರ. ನೋಡಿ, ಈ ಕರಪತ್ರ ಯಾಕೆಂದರೆ ಹೋರಾಟ ಮಾಡುವುದಕ್ಕಾಗಿ. ಯಾಕೆಂದರೆ ಹೋರಾಟ ಮಾಡದೆ ಯಾವುದು ಕೂಡ ಈಜೆಗೆ ಸಿಕ್ಕಿಲ್ಲ, ಸಿಗೋದು ಇಲ್ಲ. ನೋಡಿ ಸ್ನೇಹಿತರೆ, ಸುಮಾರು ವರ್ಷಗಳ ಹಿಂದೆ ಕೆಲವು ಜಿಲ್ಲೆಗಳಲ್ಲಿ ಬುಡಕಟ್ಟು ಜನಾಂಗಕ್ಕೆ ಅಂತ ಭೂಮಿಯನ್ನು ಕೊಟ್ಟಿದ್ದಾರೆ. ಅವರು ನಮಗೆ ಭೂಮಿ ಸಿಕ್ಕಿದೆ ಅಂತ ಒಂದು ಖುಷಿಯಲ್ಲಿ ಆ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಆ ಭೂಮಿಯೆಲ್ಲ ಅಕ್ರಮ ಹಂಚಿಕೆಯಾಗಿದೆ, ಅದನ್ನೆಲ್ಲ ವಾಪಸ್ ಪಡೆದುಕೊಳ್ಳಬೇಕು ಎಂಬ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಅದೇ ಆದೇಶದಂತೆ ಇವತ್ತು ಸರ್ಕಾರ ಆ ಭೂಮಿಯೆಲ್ಲ ವಾಪಸ್ ಪಡೆದುಕೊಳ್ಳೋಕ್ಕೆ ಒಂದು ಪಿತೂರಿ ನಡೆಸ್ತಾ ಇದ್ದಾರೆ. ನೋಡಿ, ಫಾರಂ ನಂಬರ್ 50, 53, 57ರಲ್ಲಿ ಅರ್ಜಿ ಹಾಕ್ಯಂದು ಸಿಗುತ್ತೆ ಅಂತ ಕೂತಿದ್ದಾರೆ, ಆದರೆ ಸಿಗೋದು ಗ್ಯಾರಂಟಿ ಇಲ್ಲ. ಹಾಗಾಗಿ ನೋಡಿ, ಈ ಪತ್ರದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಹೋರಾಟ ಮಾಡೋರ ಹೆಸರೆಲ್ಲ ಹಾಕಿರ್ತಾರೆ, ನೀವೆಲ್ಲ ಓದ್ಕೊಂಬೋದು. ನೋಡಿ, ಈ ಪತ್ರದಲ್ಲಿ ಎಲ್ಲ ಜಿಲ್ಲೆಯರ ಹೆಸರುಗಳು ಮತ್ತು ದೂರವಾಣಿ ಸಂಖ್ಯೆ ಇದ್ದಾವೆ, ನೀವು ಕಾಣ್ಬೋದು. ನೋಡಿ, ಹೋರಾಟದ ರೂಪುರೇಷೆ ಹೇಗಿದೆ. ಇದೇ ಎಲ್ಲ ಜಿಲ್ಲೆಯಲ್ಲಿ ಬೇರೆ ಬೇರೆ ದಿನಾಂಕದಂದು ಹೋರಾಟ ಹಮ್ಮಿಕೊಂಡಿದ್ದಾರೆ. ಈ ಜಿಲ್ಲೆಯಲ್ಲಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಸೋಮವಾರ ಈ ಹೋರಾಟದ ಕಾರ್ಯಕ್ರಮ ಇದೆ. ನೀವು ಮನೆಯಲ್ಲಿ ಕೂತ್ರೆ ಖಂಡಿತ ಈ ಭೂಮಿ ನಿಮಗೆ ಸಿಗಲ್ಲ ಸ್ನೇಹಿತರೆ. ನೀವು ಭೂಮಿಗಿಳಿದು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ನೋಡಿ, ಕಾಣ್ಬೋದು. ನೋಡಿ, ಈ ಕರಪತ್ರನ ಓದ್ಕೊಳ್ಳಿ. ಈ ವಿಡಿಯೋ ಮುಖಾಂತರ ನೀವು ಓದ್ಕೊಂಡು ಖಂಡಿತ ನೀವು ಬೀದಿಗಿಳಿಲೇಬೇಕು. ನಿಮ್ಮ ತಾತ ಮಾಡಿರ್ಬೋದು, ನಿಮ್ಮ ಅಪ್ಪ ಮಾಡಿರ್ಬೋದು, ನೀವು ಭೂಮಿ ಮಾಡ್ತಾ ಇರ್ಬೋದು, ಆದರೆ ಒಂದಿನ ನಿಮ್ಮ ಹತ್ರ ಕಿತ್ಕೊಂಡು ಉಳ್ಳವರಿಗೆ ಕೊಡುವಂಥ ಒಂದು ಪಿತೂರಿ ನಡೀತಾ ಇದೆ.
ಕಂಪನಿಗಳ ಹೆಸರಿನಲ್ಲಿ ನಿಮ್ಮ ಭೂಮಿಯನ್ನು ಕಿತ್ಕೊಂಡು ಕೊಡುವಂಥ ಒಂದು ಸರ್ಕಾರದ ಮಹತ್ವದ ಕೆಲಸ ಆಗಿದೆ. ನಿಮಗೆ ಕಣ್ಣೊರೆಸುವಂಥ ಮೇಲ್ನೋಟಕ್ಕೆ ನಿಮಗೆ ಭೂಮಿ ಕೊಡ್ತೀವಿ ಅಂತ ಹೇಳ್ತಾ ಇರ್ತಾರೆ, ಆದರೆ ಕೊಡೋದಿಲ್ಲ. ಹಾಗಾಗಿ ದಯವಿಟ್ಟು ಕೂರಬೇಡಿ, ಇದ್ರಾಗಿರ್ತಕ್ಕಂಥ ಮಾಹಿತಿಯನ್ನು ಓದಿಕೊಳ್ಳಿ. ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ಕ್ರೀನ್ಶಾಟ್ ತಗೊಂಡು ಓದ್ಕೊಳ್ಳಿ. ಈ ಮಾಹಿತಿ ನಿಮಗೆ ಸಿಗುತ್ತೆ. ಇದರಲ್ಲಿ ಎಲ್ಲ ಥರ ಮಾಹಿತಿ ಇದೆ. ಖಂಡಿತ ನೀವು ಬೀದಿಗಿಳಿದು ಹೋರಾಟ ಮಾಡಲೇಬೇಕು. ಇಲ್ಲ ಅಂದರೆ ನಿಮ್ಮ ಭೂಮಿ ನಿಮಗೆ ಸಿಗಲ್ಲ. ಇವತ್ತು ವ್ಯವಸಾಯ ಮಾಡೋಕ್ಕೆ ಭೂಮಿ ಇಲ್ಲ, ವಾಸ ಮಾಡೋಕ್ಕೆ ಭೂಮಿ ಇಲ್ಲ, ಸತ್ತರೆ ಉಳೋದಕ್ಕೂ ಸಹ ಭೂಮಿ ಇಲ್ಲ. ಎಲ್ಲದಕ್ಕೂ ಕೂಡ ನಾವು ಹೋರಾಟ ಮಾಡಬೇಕಾಗಿರುತ್ತೆ. ಹಾಗಾಗಿ ನಾಳೆ ಸೋಮವಾರ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೋರಾಟ ಇದೆ. ಕುಮಾರ್ ಸಮದ್ದಳ ಅವರ ನೇತೃತ್ವದಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಹೋರಾಟ ಪ್ರಾರಂಭವಾಗುತ್ತೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾರೆಲ್ಲ ಭೂಮಿಗಾಗಿ ಅರ್ಜಿ ಹಾಕೊಂಡಿದ್ದೀರಾ ಅವರೆಲ್ಲರೂ ಸಹ ಭಾಗವಹಿಸಿ. ಮತ್ತು ಯಾರಿಗಾದರೂ ನಿಮಗೆ ಕಂದಾಯ ಕರಪತ್ರ ಇರುತ್ತೆ, ನಿಮ್ಮ ಹತ್ರ ಅರ್ಜಿ ಹಾಕಿರೋದಕ್ಕೆ ನಿಮ್ಮ ಹತ್ರ ಪ್ರೂಫ್ ಇರುತ್ತೆ, ಆದರೆ ನಿಮಗೆ ಹಕ್ಕುಪತ್ರ ಕೊಟ್ಟಿರಲ್ಲ, ಅಂಥವ್ರಿಗೆ ಕೊಡಬೇಕಂತ, ಶೀಘ್ರ ಕೊಡಬೇಕಂತ ಒಂದು ಸರ್ಕಾರದ ಆದೇಶ ಇದೆ. ಆ ಥರ ಯಾರಾದ್ರೂ ಇದ್ದರೆ ಅವರಿಗೆ ಹತ್ರ ತೊಗೊಂಡು ಬನ್ನಿ, ಅರ್ಜಿ ಹಾಕಿರೋದು ಇದ್ದರೆ ತಗೊಂಬನ್ನಿ, ನಿಮಗೆ ಬೇಗ ಭೂಮಿ ಸಿಗುತ್ತೆ. ಬಂದು ಕುಮಾರ್ ಸಮದ್ದಾಳವ್ರನ್ನ ಸೋಮವಾರ ಭೇಟಿ ಮಾಡಿ ಚಿತ್ರದುರ್ಗದಲ್ಲಿ. ಅವ್ರ ನಂಬರ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ, ಕಾಣ್ಬೋದು. ನಂಬರ್ ಇದು ಕುಮಾರ್ ಸಮದ್ದಳ ಅಂತ ನಂಬರ್ ಇದೆ ನೋಡಿ. ಕರಿಯಪ್ಪ ಅಂತ ಇದ್ದಾರೆ, ಬಸವರಾಜ್ ಅಂತ ಇದ್ದಾರೆ, ಸಿರಿಮನೆ ನಾಗರಾಜ್ ಸರ್ ಇದ್ದಾರೆ. ಹಂಗಾಗಿ ಯಾರು ಕೂಡ ಮನೇಲಿ ಕೂರಬೇಡಿ, ಖಂಡಿತ ನಿಮ್ಮ ಭೂಮಿನ ನೀವು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತಾಯಿದ್ದೀನಿ. ನಮಸ್ಕಾರ.